ಸ್ನೇಹಿತರೆ, ಇದೀಗ ವಾರದ ಕತೆ ಕಿಚ್ಚನ ಜೊತೆ ಎನ್ನುವ ಒಂದು ಪ್ರೋಮೋ ಕೂಡ ರಿಲೀಸ್ ಆಯಿತು. ಯಾರು ನೋಡಿದ್ರೆ ಎಲ್ಲರಿಗೂ ಕೂಡ ಖುಷಿಯಾಗಿರ್ಬೇಕು ಅಂದ್ಕೊಂತೀನಿ ವೀಕ್ಷಕರೇ. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಲಾಯರ್ ಜಗದೀಶ್ ಅವರಿಗೆ ಅನೇಕ ಜನರು ಕಮೆಂಟ್ ಮೇಲೆ ಕಮೆಂಟ್ ಹಾಕಿದ್ದು ಅವರಿಗೆ ಖಡಕ್ ವಾರ್ನಿಂಗ್ ಅನ್ನ ಕೊಡಬೇಕು. ಸೊ ಸುದೀಪ್ ಅವರು ಜಗದೀಶ್ ಅವರ ಮೇಲೆ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತಾರೆ, ಯಾವ ರೀತಿ ಆ ಒಂದು ವಿಚಾರಕ್ಕೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ಅಭಿಮಾನಿಗಳು ಕಾಯ್ತಾ ಇದ್ದಾರೆ ವೀಕ್ಷಕರೇ. ಇವತ್ತು ಪ್ರೋಮೋ ನೋಡಿದ್ರೆ ನಿಜಕ್ಕೂ ಖಡಕ್ಕಾದ ಸಂದೇಶವನ್ನೇ ವಾರ್ನಿಂಗ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏನಾಯ್ತು ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಅಂದ್ರೆ ದೊಡ್ಡ ಒಂದು ಶೋ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರಿಂದ ಅನೇಕ ಜನರ ಒಂದು ಲೈಫ್ ಜರ್ನಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಇವತ್ತು ಕೂಡ ಬಿಗ್ ಬಾಸ್ ನಲ್ಲಿ ಅನೇಕ ಅವಕಾಶಗಳಿಂದ ಹಲವಾರು ವಂಚಿತರಾಗಿದ್ದಾರೆ ವೀಕ್ಷಕರೇ. ಆದ್ರೆ ಇವತ್ತು ಬಿಗ್ ಬಾಸ್ ನಲ್ಲಿ ಬಂದಂತಹ ಅನೇಕ ಜನರು ಕೂಡ ಇವತ್ತು ಎಲ್ಲೋ ಹೋಗಿ ಬೆಳೆದಿದ್ದಾರೆ. ಅಂತದ್ರಲ್ಲಿ ಇವತ್ತು ಬಿಗ್ ಬಾಸ್ ಶೋ ಇವತ್ತು ಸೀಸನ್ 11 ಸ್ಥಾನ 11ನೇ ಒಂದು ಮೆಟ್ಟಿಲನ್ನ ಹತ್ತಿದೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್. ಆದ್ರೆ ಇವತ್ತು ಯಾರೋ ಒಬ್ರು ಬಂದು ಹೇಳಿದ್ರೆ ಅಂತ ಇದೀಗ ಅದು ಕುಗ್ಗಿ ಹೋಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ನತ್ತೆ ವೀಕ್ಷಕರೇ. ಇವತ್ತು 17 ಜನ ಒಂದು ಸ್ಪರ್ಧಿಗಳು ಕೂಡ ಆಯ್ಕೆಯಾಗಿದ್ದಾರೆ ಬಿಗ್ ಬಾಸ್ ಸೀಸನ್ 11ರಲ್ಲಿ. ಅದರಲ್ಲಿ ಲಾಯರ್ ಜಗದೀಶ್ ಅವರು ಕೂಡ ಒಬ್ರು. ಲಾಯರ್ ಜಗದೀಶ್ ಅವರು ಒಂದು ಮಾತನ್ನ ಹೇಳ್ತಾರೆ, ಬಿಗ್ ಬಾಸ್ಗೆ ಒಂದು ಅವಾಜನ್ನ ಹಾಕ್ತಾರೆ, ನಾನು ಎಕ್ಸ್ಪೋಸ್ ಮಾಡ್ತೀನಿ, ನಾನು ಹಾಗ್ ಮಾಡ್ತೀನಿ, ನನ್ನ ಬಿಟ್ರೆ ನಾನಿಲ್ದೆ ಬಿಗ್ ಬಾಸ್ ನಡೆಯಲ್ಲ ಅನ್ನುವ ಮಾತನ್ನ ಹೇಳ್ತಾರೆ ವೀಕ್ಷಕರೇ. ಆದ್ರೆ ಈ ಬಿಗ್ ಬಾಸ್ ಅನ್ನ ಹಾಳು ಮಾಡ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಇದಕ್ಕೆ ಖಡಕ್ಕಾದ ಉತ್ತರವನ್ನ ಬಿಗ್ ಬಾಸ್ kiccha sudeep ಅವರು ವಾರ್ನಿಂಗ್ ಅನ್ನ ಕೊಟ್ಟಿರೋದು ಇವತ್ತು ನೋಡಿದ್ರೆ. ಸೊ ಸಾರಿ ಅನ್ನೋ ಮಾತನ್ನ ಹೇಳ್ತಾರೆ ಲಾಯರ್ ಜಗದೀಶ್ ಅವರು. ನೋಡಿದ್ರಲ್ಲ, ಪ್ರೋಮೋ ನೋಡಿದ್ರೆ ನಿಮಗೂ ಕೂಡ ಆಶ್ಚರ್ಯ ಅನ್ಬೋದು. ಸೊ ಸಿಂಹನಂತೆ ಗರ್ಜಿಸಿದ ಇವತ್ತು ಲಾಯರ್ ಜಗದೀಶ್ ಅವರು ಇವಾಗ ಮಂಕಾಗಿ ಕೂತಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ, kiccha sudeep ಅವರ ಮುಂದೆ. ಸೊ ಇವರು ಹೇಳ್ತಾರೆ ಸುದೀಪ್ ಅವರು, ಇದೀಗ ಬಿಗ್ ಬಾಸ್ ನ ಹಾಳು ಮಾಡಕ್ಕೆ ನಿಮ್ಮಪ್ಪನಣೆಗೂ ಸಾಧ್ಯ ಇಲ್ಲ ಸಾರ್ ಅಂತಾರೆ ವೀಕ್ಷಕರೇ. ಈ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಇದನ್ನ ನೋಡಿದ ತಕ್ಷಣ ನೀವೇನಂತೀರ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಸೊ ಖಡಕ್ಕಾಗಿ ವಾರ್ನಿಂಗ್ ಅನ್ನ ಮಾಡಿದ್ದಾರೆ. ಸೊ ಈ ವಾರ್ನಿಂಗ್ ನಿಮ್ಗೂ ಕೂಡ ಇಷ್ಟ ಆದ್ರೆ ಈ ವಿಡಿಯೋವನ್ನ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.